ಇವಾಗ ಒಂದು ಯೂಟ್ಯೂಬರ್ ಮಾಡಿ ನಾವು ದೊಡ್ಡ ಯೂಟ್ಯೂಬರ್ ಆಗಬೇಕಪ್ಪ ಅಂತಂದ್ರೆ, ಜನಕ್ಕೆ ಇಷ್ಟ ಆಗಬೇಕಪ್ಪ ಅಂತಂದ್ರೆ, ಮೊದಲನೇ ನಮ್ಮ ಕೆಲಸ ಇರೋದು 1000 ಸಬ್ಸ್ಕ್ರೈಬರ್ ಆಗಾಗಲೇ. ನಾನು ಯೂಟ್ಯೂಬ್ದೊಳಗೆ ಸರ್ಚ್ ಮಾಡ್ದಂಗೆಲ್ಲ ಕನಿಷ್ಠ ಅಂದರೂ ಒಂದು 20 ಜನ ಯೂಟ್ಯೂಬರ್ ಆದ್ರೂ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇವತ್ತಿನ ಲಾಗ ಈ ಸದ್ಯಕ್ಕೆ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಈ ಲಾಗು ನಿಮ್ಗೆ ಆದಷ್ಟು ಜಲ್ದಿನೇ ಬರುತ್ತೆ. ಈ ಲಾಗ್ದ ವಿಷಯ ಏನಪ್ಪ ಅಂತಂದ್ರೆ, ಈಗಾಗಲೇ ನೀವು ಯೂಟ್ಯೂಬ್ ಒಳಗೆ ಎಷ್ಟು ಜನ ಯೂಟ್ಯೂಬರು ಪ್ರತಿಯೊಬ್ಬರು ಕೂಡ ವಿಡಿಯೋನ ಮಾಡಿ ಹಾಕಿದಾರ, ಯೂಟ್ಯೂಬರ್ ಜಗಳ ಅಂತ ಹೇಳ್ಕೇಸಿ. ನಾ ಹೇಳೋ ಒಂದೆರಡು ಲೈನ್ದೊಳಗೆ ನಿಮ್ಗೆ ಆಲ್ಮೋಸ್ಟ್ ಇವಾಗಲೇ ಗೊತ್ತಾಗಿರ್ಬೋದು ಅಂತೇಳಿ ಅನ್ಕೋತೀನಿ. ಒಂದು ಸೀರೆ ಮ್ಯಾಟ್ರ್ ಮತ್ತು ಸೀರೆ ಸರಿ ಬಂದಿಲ್ಲ ಅಂಥೇಳಿ ರಿಟರ್ನ್ ಮಾಡೋದು ಒಂದೇನದು ಕ್ರಿಯೆ ಇರುತ್ತಲ್ಲ, ಅದ್ರಲಿಂತನೇ ಒಂದು ಸ್ವಲ್ಪ ಮಿಸ್ಟೇಕ್ ಸ್ಟಾರ್ಟ್ ಆಗಿದ್ದು. ಇವತ್ತಿಗೆ ಯೂಟ್ಯೂಬರ್ ಅಂತೇಳಿ ಸಿಕ್ಕಾಪಟ್ಟೆ ಜನ ಯೂಟ್ಯೂಬರ್ ಆಗಲೇ ಈಗ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಸಿಕ್ಕಾಪಟ್ಟೆ ಜನ ವೈರಲ್ ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ನೀವು ಕೂಡ ಅದು ವಿಡಿಯೋ ನೋಡಿರ್ತೀರಿ, ಯಾರ ವಿಡಿಯೋ ಯಾವ ವಿಡಿಯೋ ಅಂತ ಹೇಳ್ಕೇಸಿ. ಪ್ರತಿಯೊಬ್ಬ ಯೂಟ್ಯೂಬರ್ ಇವಾಗಲೇ ನಾನು ಯೂಟ್ಯೂಬ್ದೊಳಗೆ ಸರ್ಚ್ ಮಾಡ್ದಂಗೆಲ್ಲ ಕನಿಷ್ಠ ಅಂದರೂ ಒಂದು 20 ಜನ ಯೂಟ್ಯೂಬರ್ ಆದ್ರೂ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಇದು ನಡೆದ ಇವಾಗಲೇ ತಿರುಗಿ ಒಂದು 2 ವಾರ ಅಂತೂ ಸನಿ ಆತಂತೆ ಅನ್ಕೋತೀನಿ. ಪಾರ್ವತಿ ಸಿಸ್ಟರ್ ಅವ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಬೇರೆಯವ್ರು ಯಾರ ಹೆಸರನ್ನು ತಗೊಳಕ್ಕೆ ಇದನ್ನ ಮಾಡಂಗಿಲ್ಲ, ಯಾಕಂದ್ರೆ ಗೊತ್ತೈತಲ್ಲ ಸುಮ್ಮನೆ ಅದು ಇದು ಅಂತ ಹೇಳ್ಕೇಸಿ ಇನ್ನೊಬ್ರದ್ದು ಹೆಸರಂತೂ ನಿಮ್ಗೆ ಇವಾಗಲೇ ಗೊತ್ತಿರ್ತೈತಿ. ಪಾರ್ವತಿ ಸಿಸ್ಟರ್ ಅನ್ನೋರು ಇವಾಗಲ್ಲ, ನಂದು ಮುಂಚೆ ಬಹುಶಃ ನಾನು ಲಾಗ್ ಸ್ಟಾರ್ಟ್ ಮಾಡಾದ್ಮೇಲೆ ಅಕ್ಕ ಅವರು ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ ಅನ್ಕೋತೀನಿ. ನನಗಂತೂ ಕಾಂಟ್ಯಾಕ್ಟ್ ಇಲ್ಲ ಅವ್ರು. ಆದ್ರೆ ಕಮೆಂಟ್ ಒಳಗೆ ನಾನು ಲೈವ್ ಬಂದಿದ್ನಿ ಅಂತಂದ್ರೆ, ಇಲ್ಲಾಂದ್ರೆ ವಿಡಿಯೋ ನಾನು ಮುಂಚೆ ಹಾಕಿದ್ನಿ ಅಂತಂದ್ರೆ ಅವರು ನನಗೆ ಕಂಪಲ್ಸರಿ ಕಮೆಂಟ್ ಮಾಡ್ತಿದ್ರು. ಅದ್ರೊಳಗೆ ನಾನು ಅವರು ಪಾರ್ವತಿ ಸಿಸ್ಟರ್ ಅವ್ರದ್ದು ಗೊತ್ತಿತ್ತು. ಅದಾದಮೇಲೆ ಅಚಾನಕ್ಕಾಗಿ ಒಂದು ಈ ಥರ ವಿಡಿಯೋ ಬಂತು. ಅದು ಮಾಮೂಲಿ ನಾವು ಇವಾಗ ಮೀಶೋದೊಳಗೆ ಆರ್ಡರ್ ಮಾಡಿರ್ತೀವಿ, ಫ್ಲಿಪ್ಕಾರ್ಟ್ ಒಳಗೆ ಆರ್ಡರ್ ಮಾಡಿರ್ತೀವಿ, ಅದೆಲ್ಲ ಬಂದ್ರೆ ಮಿಸ್ಟೇಕ್ ಇತ್ತಂದ್ರೆ, ಡ್ಯಾಮೇಜ್ ಇದ್ದು ಅಂದ್ರೆ ರಿಟರ್ನ್ ಮಾಡ್ತೀವಿ. ಇದೆಲ್ಲ ಮಾಮೂಲಿ ರೀ. ಒಂದು ಆನ್ಲೈನ್ದೊಳಗೆ ನಾವು ಆರ್ಡರ್ ಮಾಡೀವಪ್ಪ ಅಂತಂದ್ರೆ ಒಂದು ಸಣ್ಣ ಪುಟ್ಟದ್ದು ಚಲೋನು ಬರುತ್ತೆ, ಕೆಲವೊಂದು ಟೈಮ್ದಾಗ ಚಲೋನು ಬರಲ್ಲ, ಅದನ್ನ ನಾವು ರಿಟರ್ನ್ ಮಾಡ್ತಿರ್ತೀವಿ. ಆದ್ರೆ ಇವ್ರ ವಿಷಯದಾಗ ಏನಾಗೈತಪ್ಪ ಅಂತಂದ್ರೆ, ಈಗಾಗಲೇ ನಿಮಗೆ ಗೊತ್ತೈತಿ, ಅದು ಸೀರೆ ಒಂಚೂರು ಮಿಸ್ಟೇಕ್ ಬಂದವ, ಇಷ್ಟು ಎಕ್ಸ್ಟ್ರಾ ಅಂದ್ರೆ ಏರುಪೇರು ಥರ ಇದ್ದುವಲ್ಲ ಅಂತೇಳಿ ಅದು ರಿಟರ್ನ್ ಅವರು ಕೊಟ್ಟಾರ. ಅದನ್ನ ಅದು ಅವ್ರು ಅದನ್ನು ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಇದೆಲ್ಲ ಹೋಗ್ತಿದ್ದಿಲ್ಲ. ಮತ್ತು ಅವರು ಮಾಮೂಲಿ ವಿಡಿಯೋ ಮಾಡೋ ಥರ ಮಾಡಿದಾರ. ಇದ್ರ ನೆಕ್ಸ್ಟ್ ಪ್ರತಿಕ್ರಿಯೆ ಹೆಂಗೆ ಬಂದೈತೆ ಅಂತ ಹೇಳ್ಕೇಸಿ ನಾನು ಅವ್ರ ವಿಡಿಯೋನು ಚೆಕ್ ಮಾಡಿದ್ನಿ, ಇವ್ರ ವಿಡಿಯೋನು ಚೆಕ್ ಮಾಡಿದ್ನಿ, ಲಾಯರ್ ವಿಡಿಯೋ ಮಾಡ್ಯಾರ ಅವ್ರ ಮಾತಾಡಿರೋ ಮಾತನ್ನು ಕೇಳಿದ್ನಿ. ಇಷ್ಟೆಲ್ಲ ಕೇಳಿನೂ ಆದ್ರೆ ನನ್ಗೆ ತಿಳ್ಕೊಂಡಿದ್ದು, ನಂಗೆ ತಿಳಿದಿದ್ದು ಏನಪ್ಪ ಅಂತಂದ್ರೆ, ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು ಅಂತಾರೆ. ಹಂಗತೆ ಅವ್ರು ದೊಡ್ಡ ಯೂಟ್ಯೂಬರ್ ಅದಾರ, ಎಷ್ಟೋ ವರ್ಷಗಿಂದ ಮಾಡ್ಕೋತ ಬಂದಾರ, ಅವ್ರು ಕಷ್ಟಪಟ್ಟಾರ, ಹಂಗೆ ಬೆಳೆದಂದ್ರೂ ಸಾಧ್ಯ ಇಲ್ಲ. ಈಗ ಅವ್ರದ್ದು ಫಾಲೋವರ್ಸ್ ಜಾಸ್ತಿ ಅದಾರ ಅಂತಂದ್ರಂತೂ ಅವ್ರನ್ನ ಇಷ್ಟಪಡ್ಲಾರ್ದನೇ ಯಾರೂ ಅವರ ಫಾಲೋವರ್ಸ್ ಆಗಿರಂಗಿಲ್ಲ ಅಂತೇಳಿ ನಾನು ಅನ್ಕೊಂಡೀನಿ. ಅಷ್ಟೆಲ್ಲ ದೊಡ್ಡ ಯೂಟ್ಯೂಬರ್ ಆಗಿ ಅವ್ರು ಮುಂಚೆಲಿಂದಾನು ಮಾತಾಡ್ಯಾರಿ, ಅವ್ರದ್ದು ಒಂದು ವಿಡಿಯೋ ಚೆಕ್ ಮಾಡ್ಕೋತದ ಹಾಗೆ ಬಂದೇ ಬರ್ತಾವ. ಏರ್ಗಾದ್ರೆ ಏನಾರು ಮಾತಾಡಿರ್ಬೋದು, ದಬಾಯಿಸಿರ್ಬೋದು, ಈ ಥರ ಎಲ್ಲ ವಿಡಿಯೋ ಇದ್ದೇ ಅದಾವು. ಆದರೆ ಇವರ ವಿಷಯದೊಳಗೆ ನಂಗೆ ತಿಳಿದಿದ್ದು ಏನಪ್ಪ ಅಂತಂದ್ರೆ, ಅವ್ರ ವಿಡಿಯೋನು ಚೆಕ್ ಮಾಡಿದ್ನಿ, ಇವ್ರ ವಿಡಿಯೋನು ನೋಡಿದ್ನಲ್ರಿ ನಾನು, ನಂಗೆ ತಿಳಿದಿದ್ದು ಹೇಳಾತೀನಿ. ತಪ್ಪಿತ್ತಂದ್ರೆ ದಯವಿಟ್ಟು ಎಲ್ಲರೂ ಕ್ಷಮೆ ಇರಲಿ. ನಿಮ್ಮ ಅನಿಸಿಕೆ ಏನೈತಿ ಅದನ್ನು ನೀವು ಕೂಡ ತಿಳಿಸ್ಬೋದು. ಈಗ ಅವರು ಫಸ್ಟ್ ಇವಾಗ ಅವರು ರಿಯಾಕ್ಟ್ ಕೊಟ್ಟಿದ್ದಾರೆ, ಅದು ಮಾಮೂಲು ರೀ. ನಮ್ಮದು ನಾವು ಆರ್ಡರ್ ಕೊಟ್ಟಿದ್ವಿ, ಈ ಥರ ನಮಗೆ ಮಿಸ್ಟೇಕ್ ಬಂದೈತಿ, ಇದೆಲ್ಲ ಕಾಮನ್. ಅದ್ರ ನೆಕ್ಸ್ಟ್ ಇವ್ರ ವಿಡಿಯೋ ಏನು ಮಾಡಿದ್ರಲ್ಲ, ಫಸ್ಟ್ ಇವ್ರ ವಿಡಿಯೋದೊಳಗೆ ಪದ ಬಳಕೆ ಅಷ್ಟೊಂದೇನು ಕೆಟ್ಟಿದ್ದಿದ್ದಿಲ್ಲ. ನಮ್ಮ ಪಾರ್ವತಿ ಸಿಸ್ಟರ್ ಅದಲ್ಲ, ಅವ್ರೇನೋ ಪದ ಬಳಕೆ ಮಾಡ್ಯಾರಲ್ಲ, ಅವ್ರದ್ದು ಪದ ಬಳಕೆ ಅಷ್ಟನಕ್ಕೇನು ಅವ್ರು ಒಂದು ಇದ್ರೊಳಗೆ ಕರೆಕ್ಟಾಗೇ ಮಾತಾಡಿದ್ದಾರೆ. ನಾವು ಆಡು ಭಾಷೆದಾಗ ಏನು ಮಾತಾಡ್ತೀವಲ್ಲ ಅದೇ ಭಾಷೆನೇ ಅವ್ರು ಮಾತಾಡ್ಯಾರ. ನೆಕ್ಸ್ಟ್ ಇವ್ರ ವಿಡಿಯೋ ನೋಡ್ಕೋತ ಹೋದ್ರೆ ಯಾರದೇ ಅಲ್ಲಿ ರೀ, ಮನೆ ಹಿರಿಯರು ಬಟ್ಟೆ ಬಗ್ಗೆ, ಮಕ್ಕಳ ಬಗ್ಗೆ, ಮತ್ತು ಭಾಷೆದ ಬಗ್ಗೆ, ಮತ್ತು ಅವರ ಯೋಗ್ಯತೆ ಬಗ್ಗೆ ಮಾತಾಡೋದು ತಪ್ಪಂತೆ ಅನ್ಸುತ್ತೆ ನನಗೆ. ಈಗ ನಾವು ಒಂದು ಪರಿಸರ ಇರ್ಬೋದು, ಒಂದು ಗುಡಿ, ಈಗ ಗಾರ್ಡನ್ ಎಲ್ಲೇ ಹೋಗಲಿ ನಾವು ಅದನ್ನೆಲ್ಲ ನೋಡಿ ನಾವು ಹೊಗಳ್ಬೋದು, ಅದನ್ನು ಕಣ್ಣಾರೆ ಆನಂದಿಸ್ಬೋದು. ಆದ್ರೆ ಸುಮ್ಮನೆ ಕೆಲವೊಬ್ರು ಬಟ್ಟೆ ಬಗ್ಗೆ, ಕೆಲವೊಬ್ರು ಭಾಷೆ ಬಗ್ಗೆ ಇದೆಲ್ಲ ಮಾತಾಡೋದು ತಪ್ಪಂತೇಳಿ ನನಗೆ ಅನ್ಸುತ್ತೆ. ಅವ್ರು ಮಾಡಿರೋ ಮೇನ್ ಮಿಸ್ಟೇಕೆ ಅದು. ಇಲ್ಲಾಂದ್ರೆ ಇಷ್ಟು ದೊಡ್ಡ ಮಟ್ಟದಾಗ ಇದು ಏನೂ ಆಕ್ಕಿದ್ದಿಲ್ಲ. ಅವ್ರ ಬಟ್ಟೆ ಬಗ್ಗೆ ಮಾತಾಡಿದ್ದು, ಇವಾಗ ಅವ್ರ ಫುಟ್ಪಾತ್ನಾಗಿರೋ ಫಸ್ಟ್ ಹೇಳ್ತಾರ, ನಾನು ಹೇಳಬಾರ್ದು ಆದರೂ ಹೇಳ್ತೀನಿ ಅಂತೇಳಿ ಹೇಳಲೇಬಾರ್ದಿತ್ತಲ್ಲ ಅಂತ ನನ್ನ ಅನಿಸಿಕೆ. ನಿಮಗೇನು ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅವ್ರು ಫುಟ್ಪಾತಿನ ಬಟ್ಟೆ ಹಾಕಿರ್ಬೋದು, ಯಾಕಂದ್ರೆ ಇವಾಗ ಮತ್ತೆ ಅವರು ಇವಳೇನೋ ದೊಡ್ಡ ಯೂಟ್ಯೂಬರ್ ಅಲ್ಲ, ನನ್ನಿಂದ ಅವ್ರು ಬೆಳ್ಯಾಕತ್ತಾರ. ಇವಾಗ ನೀವು ಲಕ್ಷಾನ್ಗಟ್ಲೆ ನಿಮ್ಗೆ ಸಬ್ಸ್ಕ್ರೈಬರ್ ಇರ್ಬೋದು, ನಿಮ್ಗೆ ಡೈಲಿ ಲಕ್ಷಾನ್ಗಟ್ಲೆ ವ್ಯೂಸ್ ಬರ್ತಿರ್ಬೋದು. ಆದ್ರೆ.
ಅದು ನಿಮ್ಮ ಲೈಫ್ ಸ್ಟೈಲಿಗೆ, ನಿಮ್ಮ ಇದಕ್ಕೆ ತಕ್ಕಂಗೆ ನೀವು ಪೇಮೆಂಟ್ ತೊಗೋತಿರ್ತೀರಿ. ಅದು ನಿಮ್ಮ ಇಷ್ಟ ರೀ ಅದು. ಇವಾಗ ಸಣ್ಣ ಯೂಟ್ಯೂಬರ್ ಅಂದ್ರೆ ಅವ್ರ ಲೈಫ್ ಸ್ಟೈಲಿಗೆ, ಅವ್ರು ಹಾಕೊಳ್ಳೋ ಬಟ್ಟೆಗೆ, ಅವ್ರು ತಿನ್ನೋ ಊಟಕ್ಕೆ, ಪ್ರತಿಯೊಂದಕ್ಕೂ ಅದು ಅವ್ರ ಪೇಮೆಂಟಿಗೆ ಅವರಿಗೆ ಸೆಟ್ ಆಗ್ತಿರ್ತೈತಿ. ಅದನ್ನು ನೀವು ನನಗನ್ಸುತ್ತೆ ನೀವು ಪ್ರಶ್ನೆ ಮಾಡಬಾರ್ದಿತ್ತು. ನೀವೇನು ಕರೆಕ್ಟ್, ನೀವು ಕರೆಕ್ಟಾಗಿದ್ದೀರಿ ಅಂತ ನೀವು ಹೇಳ್ತೀರಲ್ಲ, ಆದ್ರೆ ಅದೇ ರೀತಿ ಕರೆಕ್ಟಾಗಿ ಮಾತಾಡಬೇಕಿತ್ತು. ಇನ್ನೊಂದು ದೊಡ್ಡವ್ರ ವಯಸ್ಸಾದವ್ರ ಬಗ್ಗೆ, ಅವ್ರ ಬಗ್ಗೆ ಅಂತೂ ನಾನೇನು ಹೇಳಂಗಿಲ್ಲ. ಯಾಕಂತಂದ್ರೆ ಇವಾಗ ನನ್ನ ವಿಡಿಯೋದೊಳಗೂ ಹೆಚ್ಚಾನೆಚ್ಚು ನನ್ನ ಇಷ್ಟಪಡೋದಕ್ಕಿಂತ, ನಮ್ಮ ಅಕ್ಕನ ಇಷ್ಟಪಡೋದಕ್ಕಿಂತ ನಮ್ಮ ಮಮ್ಮಿನ ಎಲ್ಲರೂ ಇಷ್ಟಪಡ್ತಿರ್ತಾರೆ. ಅದು ಒಂದು ಮಾಡಬಾರ್ದು ಅಂತೇಳಿ ನನಗೆ ಅನ್ಸುತ್ತೆ. ಇವಾಗ ನಮ್ಮ ಬರೀ ಒಂದು ಕಮೆಂಟ್ ಒಳಗೆ ಏನಾದರೂ ಯಾರಾದರೂ ಹಾಕಿದ್ರಪ್ಪ ಅಂತಂದ್ರೆ ನಮ್ಗೆ ಎಷ್ಟು ನೋವಾಗ್ತೈತಿ. ನೀವು ಅದು ಒಂದು ಮಾಡಬಾರ್ದಿತ್ತು ಅನ್ಸುತ್ತೆ. ನೆಕ್ಸ್ಟ್ ಭಾಷೆದ ಬಗ್ಗೆ, ಇವಾಗ ಬಗ್ಗೆ ಬಂದ್ರಂತೂ ರೀ, ಉತ್ತರ ಕರ್ನಾಟಕದವ್ರನ್ನ ತಡುಬಾರ್ದು ಅಂತಾರಲ್ರಿ, ಹಂಗೆ ಹಾವಿಗೆ ಇಷ್ಟೇ ಅನ್ಬಾರ್ದಂತ, ಇಷ್ಟೇ ಅದು ಬಿಡು ಅಂತೇಳಿ ಅಂದು ಬಿಡಬಾರ್ದಂತ್ರಿ. ಹಂಗತ್ತೆ ನೀವು ಉತ್ತರ ಕರ್ನಾಟಕದ ಭಾಷೆಗೂ ಬರಬಾರ್ದಿತ್ತು, ಆ ಮಂದಿ ಸವಾಸಕ್ಕೂ ಹೋಗ್ಬಾರ್ದಾಗಿತ್ತು ಅಂತೇಳಿ ಅನ್ಕೋತೀನಿ ನಾನು. ಯಾಕಂತಂದ್ರೆ ನಿಮ್ಮ ಥರ ಪದ ಬಳಕೆ ಅವ್ರು ಮಾಡಿದ್ದಿಲ್ಲ. ನೆಕ್ಸ್ಟ್ ಇನ್ನೊಂದು, ನೀವು ಮಾತಾಡ್ತಾ ಮಾತಾಡ್ತಾ ಇವಾಗ ನಂದು ಮಾತೊಳಗೊಂದು ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು, ಅದು ಓಕೆ ರೀ. ಆದರೆ ನೀವು ಭಾಷೆ ಅದು ಇದು ಅಂತೇಳಿ ಯಾವುದೇ ಭಾಷೆ ಆಗಿರಲಿ, ಇವಾಗ ಉತ್ತರ ಕರ್ನಾಟಕದಾಗಿರ್ಬೋದು, ಇನ್ನೊಂದು ಭಾಷೆ ಆಗಿರ್ಬೋದು, ಯಾವುದೇ ಭಾಷೆ ಆಗಿರ್ಲಕ್ಕ, ಆದ್ರೆ ಕನ್ನಡ ನಾವು ಮಾತಾಡೋದಂತೂ ಕನ್ನಡನೇ ಐತಲ್ಲ. ಉತ್ತರ ಕರ್ನಾಟಕದ ಭಾಷೆದ ಬಗ್ಗೆ ನಿಮ್ಗೇನು ಗೊತ್ತೈತಿ? ನಾನು ಕೇಳ್ತೀನಿ ನಿಮಗೆ. ನಾನು ಇಲ್ಲೇ ಹುಟ್ಟಿ ಉತ್ತರ ಕರ್ನಾಟಕದ ಭಾಷೆದೊಳಗೆ ಬೆಳೆದು ಅದೇ ಭಾಷೆನೇ ನಾವು ಮಾತಾಡ್ತೀವಪ್ಪ ಅಂತಂದ್ರೆ ನನಗೆ ಎಷ್ಟೋ ವಿಷಯ ಗೊತ್ತಿರಲ್ಲ, ನಿಮಗೇನು ಗೊತ್ತಿದೆ ಅಂತ ನಾನು ಕೇಳ್ತೀನಿ ನಿಮಗೆ. ವಿಡಿಯೋನ ಮಾಡೋರು ಕೂಡ, ನೋಡೋರು ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಉತ್ತರ ಕರ್ನಾಟಕ ಭಾಷೆನ ನೀವು ಒಂದು ಸೀರಿಯಲ್ದೊಳಗೆ ನೋಡ್ತೀರಿ, ಒಂದು ಸಿನಿಮಾದೊಳಗೆ ನೋಡ್ತೀರಿ, ಒಂದು ನಾಟಕದೊಳಗೆ ಮಾಡ್ತೀರಿ. ಉತ್ತರ ಕರ್ನಾಟಕದವ್ರು ಇವಾಗ ಅವ್ರದ್ದು ಇವ್ರದ್ದು ಹೆಸರು ತಗೊಳಂಗಿಲ್ಲ, ಯಾಕಂದ್ರೆ ಅಷ್ಟು ದೊಡ್ಡ ದೊಡ್ಡವ್ರ ಹೆಸರು ತಗೊಳ್ಳೋಷ್ಟು ಇದು ನಾನಲ್ಲ. ಹಾಗಾಗಿ ಹೇಳ್ತೀನಿ ರೀ, ಇವಾಗ ಎಷ್ಟು ದೊಡ್ಡ ದೊಡ್ಡವ್ರು ಎಷ್ಟೋ ಜನ ಉತ್ತರ ಕರ್ನಾಟಕಲಿಂದ ಹೋಗಿ ಎಷ್ಟೋ ದೊಡ್ಡ ದೊಡ್ಡ ಸಾಧನೆ ಮಾಡ್ಯಾರ. ಸೀರಿಯಲ್ಲು, ಸಿನಿಮಾ, ಒಂದು ಹಳ್ಳಿ ಒಳಗೆ ನಾಟಕಲಿಂದಾನು ಹಿಡಿದು ಉತ್ತರ ಕರ್ನಾಟಕದ ಭಾಷೆನೇ ಯೂಸ್ ಮಾಡ್ತಾರೆ. ಉತ್ತರ ಕರ್ನಾಟಕದ ಭಾಷೆ ಸ್ಟಾರ್ಟ್ ಆಯ್ತಂದ್ರೆ ಎಲ್ಲೂ ಇಲ್ಲದ ಚಪ್ಪಾಳಿಗೆ ಬರ್ತಾವು. ಇವಾಗ ನಾವು ಉತ್ತರ ಕರ್ನಾಟಕದೊಳಗೆ ಭಾಷೆದೊಳಗೆ ಯಾರಿಗಾದರೂ ಹೊಡೆದ್ರು, ಜಗಳ ಮಾಡಿದ್ರು ಅಂತಂದ್ರೆ ನಮಗೆ ಪದ ಬಳಕೆ ಮಾಡಕ್ಕೆ ಸಿಕ್ಕಾಪಟ್ಟೆ ಭಾಷೆ ಅದಾವೆ ರೀ. ನೀವೇನು ಉಪಯೋಗಿಸ್ತೀರಲ್ಲ ಅದೇನಲ್ಲ, ನಮ್ಮ ಉತ್ತರ ಕರ್ನಾಟಕ ಸೈಡ ಒಂದಕ್ಕೇ ಇವಾಗ ಎಕ್ಸಾಂಪಲ್ ಒಂದು ಎರಡು ಮೂರು ಕೊಡ್ತೀನಿ ನೋಡಿರಿ. ಇವಾಗ ಏನಾದರೂ ಜಗಳ ಆಯಿತು, ಇವಾಗ ನನಗೆ ಒಬ್ರು ಇಷ್ಟ ಆಗ್ತಿರಂಗಿಲ್ಲ ಅಂದ್ರೆ ನಮ್ಮ ಎದ್ರಿಗೆ ಅವ್ರಿಗೆ ಏನಾದರೂ ಒಂಥರ ಇನ್ಸೆಟ್ ಆಗಿರ್ಬೋದು, ಇಲ್ಲಾಂದ್ರೆ ಯಾರೋ ಹೊಡೆದ್ರು ಈ ಥರ ಅಂದ್ರೆ ನಾವೇನು ಅಂತೀವಿ, ಹೊಡಿ ಒಂಬತ್ತು, ಮತ್ತೇನಂತೀವ್ರಪ್ಪ, ಹೂವು ಆರಿಸಿದ್ದು, ಹೂವು ಆರಿಸಿದ್ರು ನಾವಂತ ಇವಾಗ ನಮ್ಮ ಮಮ್ಮಿ ಏನಾದರೂ ಒದ್ರಾಡಕತ್ಲು ಅಂತಂದ್ರೆ ಹೂವು ಸಹಿತಕ್ಕ ಒಂಚೂರು ಲೇಟ್ ಎಲ್ಲಾರು ಹೊರಗೆ ಹೋಗಿರ್ತೀವಿ ಅನ್ಕೋರಿ, ಓಂಕಾರನ್ ಬಿಟ್ಟು ಶ್ರೀನ್ ಬಿಟ್ಟು ಹೊರಗಡೆ ಹೋದಾಗ ಮಮ್ಮಿ ಯವ್ವ ಏನ್ರ ಅಂತಾಳವ ಯವ್ವ ಸಹಿತಕ್ಕ ಜಲ್ದಿ ಹೋಗುಣಂತ, ಸೃಷ್ಟಿ ಜಲ್ದಿ ಹೋಗುಣಂತ, ಇಲ್ಲಾಂದ್ರೆ ಅಮ್ಮ ನಮಗೆ ಹೂವು ಏರಿಸ್ತಾಳೆ, ಹಾರ ಹಾಕ್ತಾಳೆ. ಈ ಥರ ನಾವು ಒಂದು ಪದ ಬಳಕೆನ ನಾವು ಉತ್ತರ ಕರ್ನಾಟಕದೊಳಗೆ ಬಳಸ್ತೀವಿ ರೀ. ಅದನ್ನು ನೀವು ಇದನ್ನ ಮಾಡೋ ರೀತಿ ಒಳಗೆ ಇದೊಂಥರ ಕಾಮಿಡಿ ಆಗ್ತೈತಿ, ಒಂಥರ ಕೇಳಕ್ಕೆ ಎಷ್ಟು ಚಂದನೂ ಅನ್ನಿಸ್ತಾವ್ರಿ ಇವು ಪದಗಳು. ಹಂಗತೆ ನೀವು ಅದು ಭಾಷೆದ ಇದ್ರ ಬಗ್ಗೆ ಮಾತಾಡಬಾರ್ದಂತೆ ಅನ್ಕೋತೀನಿ. ಯಾಕಂದ್ರೆ ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿರ್ತೀವಿ ಅಂತಂದ್ರೆ ಯಾರಾದ್ರೂ ಭಾಷೆಗೆ ನಮ್ಗೆ ಇದನ್ನ ಮಾಡ್ತಾರೆ ಅಂತಂದ್ರೆ ಅದನ್ನು ಇದನ್ನ ಮಾಡೋಕೆ ಆಗಂಗಿಲ್ಲ. ಪ್ರತಿಯೊಬ್ಬರು ನೋಡ್ರಿ ನೀವು, ಎಷ್ಟು ನಾನು ನೋಡ್ಕೋತಾನೆ ಬಂದೀನಿ, ಪ್ರತಿಯೊಬ್ಬರು ಅದ್ರೊಳಗೆ ಅಂದ್ರೆ ಅವ್ರು ಹೈಲೈಟ್ ಆಗಿ ಮಾಡ್ತಿರೋದು ಅಂತಂದ್ರೆ ನೀವು ಮಾಡಿದ್ದು ತಪ್ಪಂತ ಹೇಳೋದಕ್ಕಿಂತ ನೀವೇನು ಯಾವ ವಿಷಯದ ಬಗ್ಗೆ ನೀವು ಮಾತಾಡಿರಲ್ಲ, ನೀವು ಅವ್ರು ರಿಟರ್ನ್ ಕೊಟ್ಟರು, ನೀವು ರಿಟರ್ನ್ ತೊಗೊಂಡಿದ್ರಿ, ನಿಮ್ಮ ಮಿಸ್ಟೇಕ್ ಇರ್ಲಿಕ್ಕಂದ್ರೆ ನೀವು ಅದನ್ನಷ್ಟೇ ಹೇಳಿದ್ರೆ ಪರವಾಗಿದ್ದಿಲ್ಲ. ಇವಾಗ ಮಕ್ಕಳ ಬಗ್ಗೆ ಅಂತ ಅವ್ರು ಮಾತಾಡಿದ್ದಿಲ್ಲ ನಿಜ ಅಂತ ಹೇಳ್ಬೇಕಂದ್ರೆ. ನಾನು ಅವ್ರದ್ದು ವಿಡಿಯೋನು ನೋಡಿದ್ನಿ, ನಿಮ್ಮ ವಿಡಿಯೋನು ನೋಡಿದ್ನಿ. ನೆಕ್ಸ್ಟ್ ಅದ್ರೊಳಗೆ ಮಕ್ಕಳ ಬಗ್ಗೆ ಇವಾಗ ನೀವು ಮಾಡಿರಿ, ನೀವು ಆರ್ಡರ ತೊಗೊಂಡ್ರಿ, ಅವ್ರ ಆರ್ಡರ ಇಸ್ಕೊಂಡ್ರು, ನೀವು ಆರ್ಡರ್ನ ಅವ್ರಿಗೆ ಕೊಟ್ರಿ, ನಿಮ್ಮ ಆರ್ಡರ್ನ ಅವರು ತೊಗೊಂಡ್ರು, ಅವ್ರ ಆರ್ಡರ್ ಸರಿ ಇಲ್ಲ ಅಂತೇಳಿ ವಾಪಸ್ ನಿಮಗೆ ಅವ್ರು ರೀಪ್ಲೇಸ್ ಮಾಡಿದ್ರು. ಆದ್ರೆ ನೀವು ಮಾಡಿದ್ದೆ ನಿಮ್ಮಿಬ್ಬರದ್ರೊಳಗೆ ಅದ್ರೊಳಗೆ ಮಕ್ಕಳು ಬಂದಿದ್ದಿಲ್ಲ, ಯಾರೋ ಬಂದಿದ್ದಿಲ್ಲ. ಇವಾಗ ನಿಮ್ಮ ಆದ್ರೆ ಇವಾಗ ನೀವು ಬೈದ್ರಂತೇಳಿ ಅವ್ರು ಬೈದ್ರ ಅದು ಎಲ್ಲ ಅಸ್ತು ದೇವತೆ ಅಸ್ತು ಅಸ್ತು ಅಂತಿರ್ತಾರಂತ. ತಪ್ಪು ನಿಮ್ಮದೇ ಇರಲಿ ಅವ್ರದ್ದೇ ಇರಲಿ, ತಟ್ಟುದು ಯಾರ್ದ್ರಿ? ಮಕ್ಕಳಿಗೇನಿ. ನಿಮ್ಮ ಮಕ್ಕಳು ಮಕ್ಕಳೇ, ಅವ್ರ ಮಕ್ಕಳು ಮಕ್ಕಳೇ. ಇವಾಗ ನಾ ಯಾರ ಮಕ್ಳ ಬಗ್ಗೆನೂ ಭೇದ ಭಾವನೆ ಮಾಡಕತ್ತಿಲ್ಲ. ಇವಾಗ ನೀವು ಬೈದ್ರಂತೇಳಿ ಅವ್ರು ನಿಮ್ಮ ಮಕ್ಳಿಗೆ ಬೈದ್ರೆ ಅದ್ರೊಳಗೆ ಏನು ಉಪಯೋಗ ಇರುತ್ತೆ? ಇವಾಗ ನಾನು ಆದರೆ ಯಾರು ಅಂದ್ರಂತೇಳಿ ಯಾರಿಗೂ ಏನೂ ಆಗ್ತಿರಂಗಿಲ್ಲ. ಆದ್ರೆ ಮಾತು ಅದೇನೋ ಕಾಗಿ ಕುಂದ್ರಕ ಕೊಲ್ಲೆ ಮೂರಕ ಅಂತಾರಲ್ಲ, ಹಂಗೆ ಅದು ಅದು ಸಟ್ ಅಲ್ಲಿಗೆ ಇದು ಆಗ್ಬಿಡ್ತೈತ್ರಿ. ಇಷ್ಟು ದೊಡ್ಡ ಯೂಟ್ಯೂಬರ್ ಆಕೇಶಿ ನನಗೆ ಅನ್ಸೋದು ಇನ್ನು ಸಣ್ಣ ಯೂಟ್ಯೂಬರ್ ಅಂತೇಳಿ. ಸಣ್ಣ ಯೂಟ್ಯೂಬರ್ ಅನ್ನೋದಕ್ಕಿಂತ ಇವಾಗ ಯಾರೂ ಒಮ್ಮೆ ದೊಡ್ಡ ಯೂಟ್ಯೂಬರ್ ಅಂತ ಆಗಲ್ಲ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಯೂಟ್ಯೂಬರ್ಲಿಂದನೇ ಕೆಲವೊಬ್ಬರ ಲಕ್ಕ, ಕೆಲವೊಬ್ಬರ ನಶೀಬ ದೊಡ್ಡ ಯೂಟ್ಯೂಬರ್ ಆಗ್ತಾರ. ಕೆಲವೊಬ್ರು ಮೀಡಿಯಮ್ದಾಗೆ ನಮ್ಮಂಗೆ ಮೀಡಿಯಮ್ದೊಳಗೆ ಇದ್ದೇ ಇರ್ತಾರೆ. ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ದೊಡ್ಡ ಯೂಟ್ಯೂಬರ್ ಅದೀನಿ, ಸಣ್ಣ ಯೂಟ್ಯೂಬರ್ ಅದೀನಿ, ನನ್ನಿಂದನೇ ಇವ್ರು ಬೆಳೀತಾರ. ಆದ್ರೆ ನಿಮ್ಮಿಂದ ಯಾರಾದರೂ ಒಬ್ರು ಬೆಳೀತಾರ ಅಂತಂದ್ರೆ ಖುಷಿ ಪಡ್ರಲ್ಲ ನೀವು. ನನಗೆ ಅನ್ಸುತ್ತೆ ನಿಮ್ಮಿಂದ ಯಾರಾದರೂ ಬೆಳೀತಾರಂದ್ರೆ ಖುಷಿ ಪಡ್ರಿ. ಯಾಕಂದ್ರೆ ಇವಾಗ ಅಷ್ಟು ಒಳ್ಳೆಯವರು ಅವರು ಇವ್ರು ಅಂತ ನಾನು ನಂದು ಹೇಳಕತ್ತಿಲ್ಲ. ನನಗೆ ಅನ್ಸುತ್ತೆ ಹೆಸರನ್ನ ಗಳಿಸ್ಕೊಳಕ ಜಾಸ್ತಿ ದಿನ ಬೇಕಾಗತ್ತೆ ರೀ, ಹೆಸರನ್ನ ಕೆಡಿಸ್ಕೊಳಕ ಜಾಸ್ತಿ ದಿನ ಬೇಕಾಗಲ್ಲ ಅಂತೇಳಿ ಹಿರಿಯವ್ರು ಹೇಳ್ತಾರ. ಅದು ಸುಳ್ಳಲ್ಲ. ಎಷ್ಟೋ ದಿನದಿಂದ ವಿಡಿಯೋ ಮಾಡ್ಕೊಂಡು, ಎಷ್ಟೋ ದಿನದಿಂದ ಎಷ್ಟೋ ವಿಡಿಯೋಗಳು ಮಾಡಿ ನಿದ್ದೆಗೆಟ್ಟು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಮಾಡಿರ್ತೈತಿ. ಆದ್ರೆ ಒಂದು ವಿಷಯದೊಳಗೆ ನಾವು ಮಿಸ್ಟೇಕ್ ಮಾಡಿದೀವಪ್ಪ ಅಂತಂದ್ರೆ ಅದು ಸರಿಪಡಿಸ್ಕೊಳಕ್ ಆಗಂಗಿಲ್ಲ. ಇವಾಗ ಆಗಲೇ ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗೈತಿ, ಎಷ್ಟೋ ಜನ ನೋಡ್ಯಾರ, ಎಷ್ಟೋ ಯೂಟ್ಯೂಬರ್ ಮಾಡ್ಯಾರ. ಅದರಿಂದ ಕೆಟ್ಟಾಗಿದ್ದೇನ್ರಿಪ್ಪ, ಅವರು ಒಂದೇನೋ 1,000 ರೂಪಾಯಿ ಸೀರೆ ಅದು ಇದು ಅಂತ ಹೇಳ್ಕೇಸಿ. ಆದ್ರೆ ಕೆಲವೊಬ್ಬರಿಗೆ ಅದು 1,000 ರೂಪಾಯಿನೂ ಜಾಸ್ತಿ ಅಮೌಂಟ್ ಆಗ್ತಿರ್ತೈತಿ. ಇವಾಗ ನಂದೇ ಹೇಳ್ತೀನಿ, ಇವಾಗ 6 ತಿಂಗ್ಳಿಗೆ ಒಂದ್ಸಲ, 5 ತಿಂಗ್ಳಿಗೆ ಒಂದ್ಸಲ ನಂದು ಪೇಮೆಂಟ್ ಆಗುತ್ತಾ ಅಂತಂದ್ರೆ ತಿಂಗಳಿಗೆ 1,000 ರೂಪಾಯಿ ಸಂಬಂಧ ನಾನು ವಿಡಿಯೋ ಮಾಡ್ತಿರ್ತೀನಿ ಅಂತ ಅರ್ಥ. ಅದು ಇವಾಗ ಹನಿ ಹನಿ ಸೇರಿದ್ರೆ ಹಳ್ಳ ಅಂತಾರೆ. 5 ತಿಂಗ್ಳಿಗೆ ಬರಲಿ, 6 ತಿಂಗ್ಳಿಗೆ ಬರಲಿ, 8,000 ಬಂತು, 10,000 ಬಂತು ಅಂತೇಳಿ ಅನ್ಕೋರಿ. 5 ತಿಂಗ್ಳಿಗೊಮ್ಮೆ 10,000 ಬಂತಂದ್ರೆ 10,000 ಅನ್ನೋದು ದೊಡ್ಡದಾಗ್ತೈತಿ ರೀ. ಆದ್ರೆ ತಿಂಗಳಿಗೆ ನನಗೆ ಎಷ್ಟು ಬಿದ್ದಂಗೆ ಆಗ್ತೈತಿ ವಿಚಾರ ಮಾಡಿರಿ. ಹಂಗತೆ ಅದು ಒಂದು ತಿಂಗ್ಳಿಗೆ 1,000 ನಾವು ಎಲ್ಲೋ ಕಳೆದು ಬಿಡ್ತೀವಿ, ಇಲ್ಲ ಅನ್ನಂಗಿಲ್ಲ. ಮಕ್ಳು ಹಾಲು ತರ್ಬೋದು, ತಿನ್ನಕ್ಕೆ ತರ್ಬೋದು, ಏನೋ ಒಂದು ನಾವು ಆ ದುಡ್ಡಿನಲ್ಲಿ ಕಳಿತೀವಂತ ಅನ್ಕೋರಿ. ಆದ್ರೆ ಅದೇ ಒಂದು ತಿಂಗಳು ಅದೇ 1,000 ರೂಪಾಯಿಗೆ ನಾವು ತಿಂಗ್ಳಾನ್ಗಟ್ಲೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ತಿರ್ತೀವಲ್ಲ, ಹಾಗಾಗಿ ಅದೊಂದು ಮಾತು ನನಗೆ ಇಷ್ಟ ಆಗಲಿಲ್ಲ. ಮೇನ್ ಅಂತಂದರೆ ನನ್ಗೆ ಜಾಸ್ತಿ ಮುಟ್ಟಿರೋದು ಅಂತಂದ್ರೆ ಭಾಷೆದ ಬಗ್ಗೆ. ಭಾಷೆದ ಬಗ್ಗೆ ನೀವೇ ಅಂತಲ್ಲ, ಯಾರಾದರೂ ಭಾಷೆದ ಬಗ್ಗೆ ಇದನ್ನು ಮಾಡ್ಕೋಬೇಡ್ರಿ. ಇವಾಗ ನಾವು ಉತ್ತರ ಕರ್ನಾಟಕದಾಗ ಇರ್ತೀವಿ ಅಂತಂದ್ರೆ ನಮ್ಮ ಭಾಷೆನೇ ಬೇರೆ ಇರ್ತೈತಿ, ಇನ್ನೊಂದು ಸೈಡ್ ಇರ್ತಾರಂದ್ರೆ ಅವ್ರ ಭಾಷೆನೇ ಬೇರೆ ಇರ್ತೈತಿ. ಇವಾಗ ಇಲ್ಲಿ ಇವಂದ್ರೆ ಪ್ರತಿಯೊಂದು 30 ಕಿಲೋಮೀಟ್ರಿಗೂ ಒಂದೊಂದು ಥರ ಭಾಷೆ ಚೇಂಜ್ ಇರ್ತಾವೆ. ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ಖಡಕ್, ಬಾಗಲಕೋಟೆ, ಬಿಜಾಪುರ ಇದೆಲ್ಲ ಬಂದ್ಬಿಡ್ತಾವಲ್ಲ, ಅದ್ರೊಳಗೆ ಇವಾಗ ನಾವು ನಾಲ್ಕು ತೋಟದಾಗ ಅದೀವಿ ಅಂತಂದ್ರೆ ಪೂರ್ತಿ ಭಾಷೆನೇ ಚೇಂಜ್ ಆಗಂಗಿಲ್ಲ, ಕೆಲವೊಂದು ವರ್ಡ್ಗಳು ಚೇಂಜ್ ಆಗ್ತಿರ್ತಾವೆ ರೀ. ಇವಾಗ ಇಲ್ಲಿ ನಾಲ್ತೋಡ ನಾವು ನಮ್ಮೂರ್ಲಿಂತ ಗಂಡನೂರ ಮೇನ್ ರೋಡಿಗೆ ಹೋದ್ರೆ ಒಂದು 30 ಕಿಲೋಮೀಟ್ರ್ ಆಗ್ಬೋದು. ಏನು ಈ ಕೆನಲ ರಸ್ತೆ ಅಂತಾರಲ್ರಿ, ಆ ರಸ್ತದ ಮ್ಯಾಗ ಅಷ್ಟು ಹೋದ್ವಿ ಅಂತಂದ್ರೆ ಒಂದು 18-20 ಕಿಲೋಮೀಟ್ರ್ ಆಗ್ಬೋದೇನ, ಅಷ್ಟು ಕಿಲೋಮೀಟ್ರ್ ಆಗ್ತೈತ್ರಿ. ಆದ್ರೆ ಇಲ್ಲಿ ನಾವೇನಂತೀವಿ, ಒಂದು ಸಣ್ಣ ಪುಟ್ಟ ಚೇಂಜ್ ಅಷ್ಟೇ ಇರ್ತೈತಿ. ಇವಾಗ ನಾವಿಲ್ಲಿ ನಮ್ಮ ಕಡೆ ಚಾ ಮಾಡು ಅಂತಾರೆ, ಇಲ್ಲಾಂದ್ರೆ ಚಾ ಕಿಡು ಅಂತಾರೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ನನ್ನ ಗಂಡನೂರ ಕಡೆ ಏನಂತಾರೆ, ಚಾ ಮಾಡಾಕ ಆತು, ಇಲ್ಲಾಂದ್ರೆ ಚಾ ಇಡಾಕ ಆತು, ಚಾ ಕಾಸ್ಬೇಕುವ, ಚಾ ಕಾಸವ. ಒಂದಿಷ್ಟು ಯಾರು ಅವ್ರು ಬಂದಾಗ ಚಾ ಕಾಸವ ನೀನು, ಅವ್ರು ಬಂದಾಗ ಚಾ ಕಾಸಿ ಕೊಡ್ಲಿಲ್ಲ ಅಂತವ ನೀನು. ಈ ಕಡೆ ನಮ್ಮ ಕಡೆ ತವ್ರ ಮನೆಯೊಳಗೆ ಚಾ ಕಾಸೋದು ಅಂತಂದ್ರೆ ಈ ಮಾಡಿಟ್ಟಿರೋ ಚಾನ ಕಾಸ್ಬೇಕು ಅಂತ ಅರ್ಥ. ಅಲ್ಲಿ ಚಾ ಕಾಸು ಅಂತಂದ್ರೆ ಚಾ ಮಾಡಂತಲೇ ಅರ್ಥ. ಒಂದೊಂದು ಪದನೂ ಸ್ವಲ್ಪ ಚೇಂಜ್ ಇರ್ತಾವೆ. ಇವಾಗ ನೀವು ಮಾತಾಡೋ ಭಾಷೆನೇ ನಾವು ಕರೆಕ್ಟ್ ಅಂತೇಳಿ, ಇಲ್ಲ ಅಂದ್ರೆ ತಪ್ಪಂತ ಹೇಳಿ ಈ ಥರ ನಾವು ಮಾತಾಡಕತ್ತೀವಂದ್ರೆ ಅದು ನಮ್ಮ ಕನ್ನಡ. ಅದು ನೀವು ಮಾತಾಡೋ ಭಾಷೆನೂ ಕನ್ನಡ, ನಾವು ಮಾತಾಡೋ ಭಾಷೆನೂ ಕನ್ನಡ. ಕನ್ನಡಕ್ಕೋಸ್ಕರನೇ ಎಷ್ಟೋ ಜನ ಇವಾಗಲೇ ಏನೇನೋ ಹೋರಾಟ ಮಾಡಿ ಬಂದಾರ. ಅಂಥದ್ರೊಳಗೆ ನಾವು ಒಂದೇನೋ ಇವಾಗ ನೀವು ಮಾಡಿದ್ದು ಹೊಟ್ಟೆಪಾಡಿಗೆ, ನಾವು ಮಾಡೋದು ಹೊಟ್ಟೆಪಾಡಿಗೆ, ಯಾರು ಮಾಡಿದ್ರು ಹೊಟ್ಟೆಪಾಡಿಗೆನೇ ಮಾಡ್ತಿರ್ತೀವಿ. ಆದರೆ ನಿಮ್ದು ಇವಾಗ ಒಂದು ನೀವು ಬಿಸ್ನೆಸ್ ಮಾಡ್ತಿರ್ತೀರಿ, ಯಾರೇ ಆಗಲಿ ಒಂದು ಬಿಸ್ನೆಸ್ ಮಾಡ್ತಿರ್ತೀರಿ, ಒಂದು ನಿಮ್ಮದು ದಂಧೆ ಇರ್ತೈತಪ್ಪ ಅಂತಂದ್ರೆ ಅದನ್ನ ನೀವು ಮುಂದುವರ್ಸ್ಕೋಬೇಕಪ್ಪ ಅಂತಂದ್ರೆ ನಾವೇ ಒಂದು ಕೆಲವೊಂದು ಟೈಮ್ದಾಗ ನಮ್ಮ ತಪ್ಪು ಇದ್ರೂ ನಾವು ಸಹಿಸ್ಕೊಂಡು ಹೋಗ್ಬೇಕಂತೇಳಿ ನನಗೆ ಅನ್ಸುತ್ತೆ. ನಿಮಗೆ ಹೆಂಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇವಾಗ ಲಾಯರ್ ವಿಡಿಯೋ ಕೂಡ ನೋಡಿದ್ನಿ ನಾನು. ಅಷ್ಟು ದೊಡ್ಡ ಲಾಯರ್ ಕೂಡ ವಿಡಿಯೋ ಮಾಡಿದಾರ ಅಂತಂದ್ರೆ ಅದ್ರ ಮ್ಯಾಗ ಆದ್ಮೇಲೂ ಈ ಥರ ಏನೋ ಧಮ್ಕಿ ಬಂತು, ಅದು ಕಾಲ್ ಬಂತ, ಇದು ಕಾಲ್ ಬಂತ. ಬಹುಶಃ ನನಗೆ ಅನ್ಸುತ್ತೆ ಇಷ್ಟು ಸಣ್ಣ ಮ್ಯಾಟ್ರನ್ನ ಅಷ್ಟು ದೊಡ್ಡ ಒಂದು ಇದಕ್ಕೆ ಒಯ್ಬಾರ್ದು ಅಂತೇಳಿ ನಾನು ಅನ್ಕೋತೀನಿ. ಅವ್ರು ಅಂದಿದ್ರು ನೀವು ಅಂದಿದ್ರು ಮುಗಿದು ಹೋಗಿತ್ತು. ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ಬಾರ್ದಾಗಿತ್ತು ಅಂತೇಳಿ ನಾನು ಅನ್ಕೋತೀನಿ. ಎಲ್ಲರಿಗೂ ಸಪೋರ್ಟ್ ರೀ. ಆ ಸಿಸ್ಟರ್ಗೂ ಕೂಡ ಒಳ್ಳೇದಾಗಲಿ, ಈ ಸಿಸ್ಟರ್ಗೂ ಕೂಡ ಒಳ್ಳೇದಾಗಲಿ. ತಪ್ಪು ಯಾರಿಂದನೇ ಆಗಲಿ ಇಲ್ಲಿಗೆ ಇದು ಮ್ಯಾಟ್ರ ಮುಗಿದ್ರ ಚಲೋ ಅಂತೇಳಿ ಅನ್ಕೋತೀನಿ ನಾನು. ಯಾಕಂತಂದ್ರೆ ಯೂಟ್ಯೂಬ್ ಒಳಗೆ ಇವಾಗ ನಾವು ಏನಾದರೂ ಯೂಟ್ಯೂಬ್ ಆನ್ ಮಾಡಿದ್ರೆ ಹೆಚ್ಚಾನೆಚ್ಚು ಬರಾಕತ್ತಿದ್ದು ಬರೀ ಅದು ಒಂದು ವಿಷಯನೇ. ಎಲ್ಲ ಲಾಗರ್ಸ್ಗಳು ಅದನ್ನೇ ಮಾಡಾಕತ್ತಾರ. ಹಂಗೆ ಇವಾಗ ನಾನು ಅದನ್ನೇ ಮಾಡಾಕತ್ತೀನಿ. <laughs> ಅದಕ್ಕೂ ಕಮೆಂಟ್ ಹಾಕ್ಬೋದು ನೀವು ಕೂಡ ಅವ್ರದ್ದು ಹೆಸರು ತೊಗೊಂಡ್ರಿ ಅಂತ. ನಾನು ಇದ್ರೊಳಗೆ ಯಾರ ಹೆಸರನ್ನು ತೊಗೊಂಡಿಲ್ಲ, ನನ್ನ ವೈಯಕ್ತಿಕವಾಗಿ ನನಗೆ ಕಮೆಂಟ್ ಮಾಡ್ತಿರೋವಂಥ ಸಿಸ್ಟರ್ ಹೆಸರನ್ನ ಅಷ್ಟೇ ನಾನು ತೊಗೊಂಡಿನಿ. ಅವ್ರು ನನಗೇನಾದರೂ ಕೇಳ್ಬೋದು, ಯಾಕೆ ನನ್ನ ಹೆಸರು ತೊಗೊಂಡಿರಿ ನೀವು ಅಂತೇಳಿ ಕೇಸಿ. ಯಾಕಂದ್ರೆ ಒಬ್ಬ ಸಬ್ಸ್ಕ್ರೈಬರು ಏನೋ ಇನ್ನೊಂದು ಚಾನಲ್ಲು ಅದು ಇದು ಅನ್ನೋದಕ್ಕಿಂತ ಇವಾಗ ನಾವು ಸಿಸ್ಟರ್ ಅಂತೇಳಿ ಕರಿತಿರ್ತೀವಲ್ಲ, ಅದು ಒಂದು ಇದಕ್ಕೋಸ್ಕರ ನಾನು ಅಷ್ಟೇ ಇದನ್ನ ಮಾಡಿದ್ದು. ಇದ್ರೊಳಗೆ ಯಾರು ತಪ್ಪು ಸರಿ ಅನ್ನೋದಕ್ಕಿಂತ ವಿಡಿಯೋ ನೋಡಿ ಇವಾಗಲೇ ಎಷ್ಟೋ ಜನದ ಅಭಿಪ್ರಾಯ ಎಲ್ಲರ ಮನಸ್ಸೊಳಗೂ ಕುಂತ್ಬಿಟ್ಟೈತಿ, ಯಾರು ಯಾವ ಥರ ಮಾತಾಡ್ಯಾರ, ಯಾರು ಏನು ಮಾತಾಡ್ಯಾರ ಅಂತೇಳಿ ಕೇಸಿ. ಇನ್ನು ಮುಂದಾದ್ರೂ ಒಂದು ಯಾವುದಾದ್ರೂ ಬಿಸ್ನೆಸ್ ಮಾಡೋರು ಇರ್ಬೋದು, ಮತ್ತು ಯೂಟ್ಯೂಬ್ ಮಾಡೋರು ಇರ್ಬೋದು, ಇದು ಒಂದು ಎಲ್ಲರಿಗೂ ಉದಾಹರಣೆ ಆಯ್ತು ರೀ. ಈಗ ಊರ ಕಡೆ ಎಲ್ಲರೂ ಓಣಿ ಒಳಗೆ ಜಗಳ, ಇಲ್ಲಾಂದ್ರೆ ಒಂದು ಕಸ ಬಳೆ ಸಂಬಂಧ ಜಗಳ, ಇಲ್ಲ ಒಂದು ನೀರು ತುಂಬು ಸಂಬಂಧ ಜಗಳ, ಇಂಥದಕ್ಕೆಲ್ಲ ಜಗಳ ಹಾಕಿತ್ತು. ಯಾರು ಎದ್ರ ಬದ್ರ ನಿಂತು ಅದು ಹೆಂಗಾರ ಮನೆ ಮುಂದಿನ ಮನೆ ಇರ್ತಾವು, ಇಲ್ಲಾಂದ್ರೆ ಒಂದೇ ಊರಾಗ ಇರ್ತೀವಿ, ಆ ಥರ ಜಗಳ ನಡೆದು ದೊಡ್ಡ ಮಟ್ಟದೊಳಗೆ ಆಗೋದು ಕಾಮನ್ನ. ಇದು ಹೆಂಗಪ್ಪ ಅಂತಂದ್ರೆ ಬರೀ ಒಂದು ಯೂಟ್ಯೂಬ್ ಒಳಗೆ ಅವರು ಇವ್ರಿಗೆ ಮಖ ಪರಿಚಯ ಇಲ್ಲ, ಇವ್ರು ಅವ್ರಿಗೆ ಮಖ ಪರಿಚಯ ಇಲ್ಲ, ಎದ್ರ ಬದ್ರ ಒಂದು ಸಲನೂ ಮಾತಾಡಿಲ್ಲ, ಆದರೂ ಕೂಡ ಇಷ್ಟು ದೊಡ್ಡ ಮಟ್ಟದೊಳಗೆ ಜಗಳ ಆಗಾಕತ್ತೈತೆ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು ಭಾಳ ದೊಡ್ಡದು ಒಂಥರ ಸಮುದ್ರ ಇದ್ದಂಗೆ, ಸುಳ್ಳಲ್ರಿ. ಇದನ್ನ ಒಳ್ಳೇದಕ್ಕೋಸ್ಕರ ಬಳಸ್ಕೋರಿ. ನಾನಾದರೂ ಅಷ್ಟೇ ಹೇಳ್ತೀನಿ, ಒಳ್ಳೇದಕ್ಕೋಸ್ಕರ ಬಳಸ್ಕೋರಿ. ಇದ್ರೊಳಗೆ ನೀವು ಮಾಡಿದ್ರೆ ಭಾಳ ಚಲೋ ಐತಿ. ಅಷ್ಟೇ ನಿಮ್ಮ ಹೆಸರು ಕೆಡಾಕೂ ಒಂದು ದಾರಿ ಐತಿ, ಅದನ್ನು ಆ ದಾರಿಗೆ ನೀವು ಹೋಗ್ಬೇಡ್ರಿ ಅಂತೇಳಿ ನಾನು ಅನ್ಕೋತೀನಿ. ನಾನು ಡೈಲಿ ವಿಡಿಯೋ ಮಾಡ್ತೀನಿ, ನನಗೂ ಎಷ್ಟೋ ಜನ ಹೇಳ್ತಿರ್ತಾರೆ ಕಂಟೆಂಟ್ ಇರಲ್ಲ ಹಂಗೆ ಹಿಂಗೆ ಅಂತೇಳಿ ಕೇಸಿ. ಅದೇ ಜನ ನಾವು ಅದು ಏನು ಕಮೆಂಟ್ ಮಾಡಿರ್ತಾರೆ, ಊರಿಗೆ ಬಂದಾಗ ಅದೇ ಜನ ಸೂಪರ್ ಸಿಸ್ಟರ್ ಅಂತಾರೆ, ಸೂಪರ್ ಅಮ್ಮ ಅಂತ ಹೇಳ್ತಾರೆ. ಅವರಿಗೆ ಹಳ್ಳಿ ವಾತಾವರಣ ಇಷ್ಟ, ಹಳ್ಳಿ ಈಗ ಅವ್ವ ಅಮ್ಮ ಮಮ್ಮಿಯರು ಮಾತಾಡೋದು ಇಷ್ಟ, ನಿರ್ಮಂಚಿಗೆ ಹೋಗೋದು ಇಷ್ಟ, ಅಲ್ಲಿ ವಿಡಿಯೋ ತೊಗೊಳೋದು ಇಷ್ಟ, ಅಪ್ಪರ ವಿಡಿಯೋದೊಳಗೆ ಬರೋದು ಇಷ್ಟ, ಅಂದ್ರೆ ನಮ್ಮ ಫ್ಯಾಮಿಲಿ ಎಲ್ಲರನ್ನೂ ಇಷ್ಟಪಡ್ತಾರೆ. ನಾನು ಅಲ್ಲಿ ಏನಾದರೂ ಹೋಗಿ ಗೋವಾದಾಗ ವಿಡಿಯೋ ಮಾಡಿ ಹಾಕಿದ್ನಿ ಅಂತಂದ್ರೆ ಕಂಟೆಂಟ್ ಇರಲ್ಲ ಸಿಸ್ಟರ್ ಹಂಗೆ ಹಿಂಗೆ ಅಂತೇಳಿ ಕಮೆಂಟ್ ಮಾಡ್ತಿರ್ತಾರೆ. ಇವಾಗ ನಾನು ಅದನ್ನು ತೊಗೊಂಡಿರ್ತೀನಲ್ಲ, ವಾಪಸ್ ಇಲ್ಲಿ ಬಂದಾಗ ಈ ಕಮೆಂಟ್ ಮಾಡ್ತಾರೆ, ನಾನು ಇದನ್ನು ತೊಗೋತೀನಿ. ಯಾಕಂತಂದ್ರೆ ಆದ್ರೆ ಉದ್ದೇಶಪೂರ್ವಕವಾಗಿಯೇ ನಮಗೆ ಕೆರಳಿಸ್ಬೇಕಂತೇಳಿ ಕಮೆಂಟ್ ಮಾಡೋರು ಬೇರೆ ಇರ್ತಾರೆ. ಇವಾಗ ಡೈಲಿ ನಾವು ಕಮೆಂಟ್ ನೋಡ್ತಿರ್ತೀವಿ, ರಿಪ್ಲೈ ಕೊಡ್ತಿರ್ತೀವಿ ಅಂತಂದ್ರೆ ಇವಾಗಲೇ ನಮ್ಮ ತಲೆ ಒಳಗೆ ಇದೇ ಜನ ಅಂತೇಳಿ ತಲೆ ಒಳಗೆ ಕುಂತು ಬಿಟ್ಟಿರ್ತೈತಿ. ಅಲ್ಲಿ ಹೋದಾಗೂ ಆ ಥರ ಕಮೆಂಟ, ಇಲ್ಲಿ ಹೋದಾಗ ಈ ಥರ ಕಮೆಂಟ ಬರ್ತಿರ್ತಾವಲ್ಲ, ಹಾಗಾಗಿ ಹಾಂ ಇವ್ರಿಗೆ ಈ ಥರ ಅದು ವಿಡಿಯೋ ಇಷ್ಟ ಆಕ್ಕವ ಅಂತೇಳಿ ನಾನು ಎಷ್ಟೋ ಸಲ ನನ್ನ ವಿಡಿಯೋದಾಗ ಹೇಳೀನಿ, ನಂಗೆ ಹುಡುಗರಿಂದ ಜಾಸ್ತಿ ವಿಡಿಯೋ ಮಾಡೋದು ಆಗಂಗಿಲ್ಲ ಅಂತೇಳಿ. ಊರಿಗೆ ಬಂದಾಗಿನ ವಿಡಿಯೋ ನೀವು ಸಿಕ್ಕಾಪಟ್ಟೆ ಇಷ್ಟಪಡ್ತೀರಂತ ಕೂಡ ಹೇಳೀನಿ. ಮತ್ತು ಇದೊಂಥರ ಯೂಟ್ಯೂಬ್ ಅಂದ್ರೆ ಸಿಕ್ಕಾಪಟ್ಟೆ ಒಂಥರ ಸಮುದ್ರ ಇದ್ದಂಗೆ ಅಂತಲೂ ಕೂಡ ಹೇಳೀನಿ. ಹಂಗತೆ ನನ್ಗೆ ಆದಾಗ ಹಂಗಾಗಿ ನನ್ಗೆ ಪೇಮೆಂಟ್ ಅಂತೂ ಲೇಟಾಗಿ ಲೇಟಾಗಿ ಸಿಗ್ತೈತಿ. ಊರಿಗೆ ಬಂದಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾವೆ ವಿಡಿಯೋಗಳು. ಅಲ್ಲಿ ಹೋದಾಗ ಅಲ್ಲಿ ವಿಡಿಯೋಗಳು ನಿಮಗೆ ಅಷ್ಟು ಲೈಕ್ ಆಗಲ್ಲ ಅಂತೇಳಿ ನಾನೇ ಹೇಳ್ಕೊತೀನಿ. ಅದೇ ಥರ ರೀ, ಇವಾಗ ಒಂದು ಹೆಸರು ಪಡ್ಕೋಬೇಕಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತೀರಿ, ಸಿಕ್ಕಾಪಟ್ಟೆ ಇದನ್ನು ಮಾಡಿರ್ತೀರಿ. ಕಳ್ಕೊಬೇಕಂದ್ರೆ ಕ್ಷಣಾರ್ಥದಲ್ಲೇ ಕಳ್ಕೊಬೇಕಾಗತ್ತೆ. ನಾನು ಎಷ್ಟು ಸ್ಟ್ರಾಂಗ್ ಅದೀನಿ, ಎಷ್ಟು ವೀಕ್ ಅದೀನಿ, ಯಾವ ಥರ ಮಾತಾಡ್ತೀನಿ ಅಂತೇಳಿ ಡೈಲಿ ವಿಡಿಯೋ ನೋಡೋರ್ಗಂತೂ ಗೊತ್ತೇ ಇರ್ತೈತಿ. ಅದನ್ನು ಮತ್ತೆ ಮತ್ತೆ ಹೇಳೋದು ಇದು ಇಲ್ಲ ಅಂತೇಳಿ ಅನ್ಕೋತೀನಿ. ಇವಾಗ ನಾನು ಒಳ್ಳೆಕಿ ಒಳ್ಳೆಕಿ ಅಂತ ಹೇಳ್ಕೊಳ್ಳೋದಕ್ಕಿಂತ ಬೇರೆಯವ್ರ ಮನಸ್ಸಿನೊಳಗೆ ಕುಂತಿರ್ತದಲ್ಲ, ಅದು ನಿಜ. ಕೆಲವೊಂದು ಟೈಮ್ದಾಗ ಬೇಕಂತ ಕೆರಳಿಸಿ ಮಾತಾಡೋರು ಇರ್ತಾರಲ್ಲ, ಅವ್ರಿಗೆ ನಾವು ರಿಯಾಕ್ಷನ್ ಕೊಡ್ಬೇಕಂತೇಳಿ ಅನಿಸ್ತಿರಂಗಿಲ್ಲ, ಮತ್ತು ಕೊಡೂನು ಬಾರ್ದಂತೇಳಿ ನನ್ನ ಅನಿಸಿಕೆ ಇರ್ತೈತಿ. ನೋಡ್ರಿ, ವಿಡಿಯೋ ನೋಡೋರ್ ಮ್ಯಾಗ ಅಭಿಪ್ರಾಯ ಇವಾಗ ಆಗಲೇ ಎಲ್ಲರ ಮನಸ್ಸಿನೊಳಗೂ ಒಂದೊಂದು ಇದನ್ನ ಮೂಡಿಬಿಟ್ಟೈತಿ. ಅದನ್ನು ಯಾರು ಏನೂ ಮಾಡೋಕ್ಕಾಗಂಗಿಲ್ಲ, ತಪ್ಪು ಆಗೋದು ಸಹಜ. ಇನ್ನು ಮುಂದೆ ಆಗ್ಲಾರ್ದಂಗೆ ನೋಡ್ಕೋತೀರಿ. ಯೂಟ್ಯೂಬ್ ಖರೆ ಹೇಳ್ದಂಗೆ ಒಂದು ಒಳ್ಳೆ ನಿಮಗೆ ಜಾಗ ಅಂತೇಳಿ ಅನ್ಕೋತೀನಿ ನಾನು. ನೀವು ಬೆಳಿಬೇಕಾದ್ರೆ, ನಿಮ್ಮನ್ನು ಯಾರಾದರೂ ಬೆಳೆಸ್ಬೇಕಾದ್ರೆ ಒಂದು ಎಲ್ಲನೂ ಒಂದು ಜನಗಳ ನೋಡೋರ್ ಕೈಯಾಗಿರ್ತೈತಿ. ಜನಗಳ ಅಭಿಪ್ರಾಯನ ತಿಳ್ಕೊರಿ, ನಿಮ್ಮನ್ನು ಯಾವ ಥರ ಇಷ್ಟಪಡ್ತಿರ್ತಾರಲ್ಲ ಆ ಥರನೇ ಈಸಿ. ಜಾಸ್ತಿ ಬೆಳೆದಿವೆ ಇವಾಗ ನಾವು ದೊಡ್ಡೋರಾಗಿ ಇವಾಗ ಜಾಸ್ತಿ ಬೆಳೆದಿವಿ ಅಂತೇಳಿ ನಾವು ಹತ್ತಿ ಬಂದು ಎಣ್ಣೆ ನಾವು ಒದಿಬಾರ್ದು ಅಂತಾರ, ಅದನ್ನು ಯಾವುದು ಮಾಡಬಾರ್ದ್ರಿ. ಈಗ ದೊಡ್ಡ ಯೂಟ್ಯೂಬರ್ ಆಗಕ್ಕಿಂತ ಮುಂಚೆಕ ನೀವು ಒಂದು ಅದು ಯೂಟ್ಯೂಬಿನ ಮಾನಿಟೇಷನ್ ಆನ್ ಆಗ್ಬೇಕಾದ್ರೆ 1000 ಸಬ್ಸ್ಕ್ರೈಬರು, 4000 ತಾಸು ವಾಚ್ ಟೈಮ್ ಆಗಬೇಕು. ಇದೆಲ್ಲರಿಗೆ ಆಲ್ಮೋಸ್ಟ್ ವಿಡಿಯೋ ಮಾಡಿದವ್ರಿಗೆ ಗೊತ್ತಿರ್ತೈತಿ. ನಾ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ನನ್ನ ವಿಡಿಯೋ ಯಾರೆಲ್ಲ ನೋಡಾತ್ತೀರಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ ನಾನು ಮಾತಾಡಿದ ಏನಾರ ತಪ್ಪೈತಂದ್ರೆ. ಇವಾಗ ಒಂದು ಯೂಟ್ಯೂಬರ್ ಮಾಡಿ ನಾವು ದೊಡ್ಡ ಯೂಟ್ಯೂಬರ್ ಆಗಬೇಕಪ್ಪ ಅಂತಂದ್ರೆ, ಜನಕ್ಕೆ ಇಷ್ಟ ಆಗಬೇಕಪ್ಪ ಅಂತಂದ್ರೆ, ಮೊದಲನೇ ನಮ್ಮ ಕೆಲಸ ಇರೋದು 1000 ಸಬ್ಸ್ಕ್ರೈಬರ್ ಆಗಬೇಕು ನಮ್ಗೆ. ಆಮೇಲೆ 4000 ತಾಸು ವಾಚ್ ಟೈಮ್ ಆಗಿರ್ಬೇಕು ರೀ ನಮ್ಮ ವಿಡಿಯೋಕ್ಕೆ. ಅದು ಡೈಲಿ ಒಬ್ಬರೇ ನೋಡ್ತಾರೋ, 10,000 ಜನ ನೋಡ್ತಾರೋ, ಒಂದೇ ದಿನ ನೋಡ್ತಾರೋ ಅದು ಸಂಬಂಧ ಇಲ್ಲ. ಇದು ಏನು ಟಾರ್ಗೆಟ್ ಐತಲ್ಲ, ಈ ಟಾರ್ಗೆಟ್ ರೀಚ್ ಆದಮೇಲೆ ನಾವು ಮತ್ತೆ ಮುಂದೆ ಬರೋಕೆ ನಮ್ಗೆ ಚಾನ್ಸ್ ಇರ್ತೈತಿ. ಇದೆಲ್ಲ ನಾವು ದಾಟಾದ್ಮೇಲೆ ದೊಡ್ಡ ಯೂಟ್ಯೂಬರ್ ಆಗಿರ್ತೀವಲ್ಲ, ಹಾಗಾಗಿ ಸಣ್ಣ ಪುಟ್ಟ ಯೂಟ್ಯೂಬರ್ಗೆ ನೀವು ಏನು ಕೆಣಕಬೇಡ್ರಿ ಅಂತೇಳಿ ಅನ್ಕೋತೀನಿ. ಯಾಕಂತಂದ್ರೆ ಇವಾಗ ಎಲ್ಲೋ ಲಕ್ಷಾನುಗಟ್ಲೆ ಹುಡ್ಕಕ್ಕೆ ಹೋದ್ರೆ ದೊಡ್ಡ ಯೂಟ್ಯೂಬರ್ ಸಿಗ್ಬೋದು. ಆದ್ರೆ ನೀವು ಕೋಟ್ಯಾನ್ಗಟ್ಲೆ ಹುಡ್ಕಕ್ಕೆ ಹೋಗ್ರಿ, ಸಣ್ಣ ಯೂಟ್ಯೂಬರ್ ಸಿಕ್ಕಾಪಟ್ಟೆ ಜನ ಅದಾರ. ನಮ್ಮಂಥವ್ರು ಎಲ್ಲಾರ, ನಮ್ಮ ಅಕ್ಕನಂಥವ್ರು ಇರ್ಬೋದು, ಪ್ರತಿಯೊಬ್ಬರು ಸಣ್ಣ ಯೂಟ್ಯೂಬರೇ ಅದಾರ ರೀ. ನಮಗೆ ಬರೀ ಒಂದು ದಿನಕ್ಕೆ 2000 ವ್ಯೂಸ್ ಬಂದ್ರೆ ಸಾಕಂತೇಳಿ ನಾವು ಅನ್ಕೋತಿರ್ತೀವಿ. ನಂದು ಗುರಿ ಇರೋದು 1 ಲಕ್ಷ ಸಬ್ಸ್ಕ್ರೈಬರ್ ಆದ್ರೆ ಒಂದೇನೋ ಯೂಟ್ಯೂಬ್ ಮಾಡಿ ಒಂದು ಅವಾರ್ಡ್ ಸಿಕ್ತಲ್ಲಪ್ಪ. ಜೀವನ್ದಾಗ ನಾವು ಏನೇನೋ ಕನಸು ಕಂಡಿರ್ತೀವಿ, ಅದು ಯಾವುದು ನನ್ಸು ಆಗ್ತಿರಲ್ಲ. ಯೂಟ್ಯೂಬ್ ಅನ್ನೋದು ನಮ್ಮ ಕೈ ಒಳಗೆ ಇರ್ತೈತಿ. ನಾವು ಜನರಿಗೆ ಇಷ್ಟ ಆದ್ರೆ ನಮ್ಗೆ ಅವ್ರು ಸಪೋರ್ಟ್ ಮಾಡ್ತಿರ್ತಾರೆ. ಅದು ಒಂದು ಮೆಡಲ್ ಇದ್ದಂಗೆ ರೀ. ಅದು ಒಂದು ತೊಗೋಬೇಕು ಅನ್ನೋದು ಆಸೆ ಐತಿ. ನಮ್ಮ ಅಕ್ಕಂದು ಆಸೆ ಅಂತೂ ಈಡೇರಿತು, ಆಕಿನ ಗುರಿನ ಮುಟ್ಟಿತ್ತು. ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ಐತಿ. ನನಗೂ ಒಂದು ಅದು ಆಸೆ ಐತ್ರಿ. ಹಂಗಾಗಿ ಆ ದಾರಿ ನಾನು ಕಾಯಕತ್ತೀನಿ. ಇದು ಇಷ್ಟೆಲ್ಲ ನಾವು ಸ್ಟ್ರಗಲ್ ಮಾಡಿ ಒಂದು ಮಟ್ಟಕ್ಕೆ ಹತ್ತಿರ್ತೀವಪ್ಪ ಅಂತಂದ್ರೆ, ಅದು ಹತ್ತಿ ಬಂದು ಏಣಿನ ನಾವು ಒದ್ವಿ ಅಂತಂದ್ರೆ ವಾಪಸ್ ನಮ್ಗೆ ಮುಂದೆ ಏರಾಕೂ ನಮ್ಗೆ ಅವಕಾಶ ಆಗಂಗಿಲ್ಲ, ವಾಪಸ್ ನಾನು ಇಳಿತೇನೆ ಅನ್ನೋಕ್ಕೂ ನನಗೆ ಅವಕಾಶ ಆಗಂಗಿಲ್ಲ. ಹಂಗಾಗ್ತೈತಿ. ದಯವಿಟ್ಟು ನನ್ನ ಮಾತಿನೊಳಗೆ ಏನಾದರೂ ತಪ್ಪಿದೀತಪ್ಪ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಕೂಡ ತಿದ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳ್ಕೊತ ಇವತ್ತಿನ ಲಾಗ್ ಅಂತೂ ಮುಗಿಸ್ತೀನಿ ನೋಡ್ರಿ. ಈ ಲಾಗು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಎಷ್ಟು ಜನಕ್ಕೆ ಇಷ್ಟ ಆಗಲ್ಲೋ ಅಂಥೇಳಿ ನನಗೆ ಗೊತ್ತಿಲ್ಲ. ಎಲ್ಲ ಯೂಟ್ಯೂಬರ್ಸ್ ಆಗಲೇ ಇವಾಗಲೇ ಒಂದು ಭಾಷೆದ ಬಗ್ಗೆ ಆಗಿರ್ಬೋದು, ಒಬ್ಬರ ಬಟ್ಟೆ ಬಗ್ಗೆ ಆಗಿರ್ಬೋದು ಮಾತಾಡ್ಯಾರ ಅಂತೇಳಿ ಸಿಕ್ಕಾಪಟ್ಟೆ ಜನ ಮಾತಾಡ್ಯಾರ. ನನಗೂ ಯಾಕೋ ಒಂದು ಸ್ವಲ್ಪ ಮಾತಾಡ್ಬೇಕಂತ ಅನ್ನಿಸ್ತು, ಅದಕ್ಕೆ ಹೀಗಾಗಿ ಮಾತಾಡಕತ್ತೀನಿ ನೋಡ್ರಿ. ನಮಸ್ತೆ.